ಈಗ ನೀವು ಮಾಡ್ತೀರಿ, ನಮ್ಮವರದಿರಿ ಅಂತ ನಿಮ್ ಕಡೆ ಬಂದಿರಿ ಸರ್. ನೀವು ನಮ್ಮವರದಿರಿ, ಎಲ್ಲ ಬೇರೆದವ್ರು ಇದ್ರೆ ನಾವು
ಕುರ್ಚಿ ನಾವು ಶುರು ಮಾಡಿದ್ದೀವಿ. ಹಜಾರೆ ಅವರು ದಿನ ದುಡ್ಡು ಎಣಿಸ್ತಾ ಇರ್ತಾರಲ್ಲ, ಹಾಗಾಗಿ ಜಾಸ್ತಿ ಜನ ಬಂದಿದ್ದಾರೆ.
ಇಲ್ಲ ಸರ್,
ಒಂದು ನಿಮಿಷ ತಾಳ್ರಿ ಸ್ವಾಮಿ.
ಕಡೆಯಿಂದ.
35 ವರ್ಷ ಕೆಲಸಗಳೆಲ್ಲ ಬಿದ್ದಿದ್ದು ಹಂಗೇನೆ.
ಹೌದು ಸರ್.
ಆಯ್ತು, 11,000 11 ಪ್ರಾಜೆಕ್ಟ್ಗಳು, ಎಲ್ಲ ಪ್ರಾಜೆಕ್ಟ್ ಕೈಗೆತ್ತಿಕೊಂಡು 43,000 ಕೋಟಿ ರೂಪಾಯಿನ ರಾಷ್ಟ್ರದ ಪದಾಧಿಕಾರಿಗಳು ನಮ್ಗೆ ಬಿಡುಗಡೆ ಮಾಡಿದ್ರು. ಅದಾದ್ಮೇಲೆ ಯಾವ ತಗೋಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಅದಕ್ಕೊಂದು ಆದ್ಯತೆ ಕೊಟ್ಟಿದ್ದೀವಿ. ಎಲ್ಲ ಕಡೆ ಸುತ್ತಾಡ್ತೀವಿ. ಒಂದೊಂದು ಕಡೆನೂ ಒಂದಲ್ಲ ಒಂದು ಹೆಜ್ಜೆ ಗುರುತನ್ನ ಇಟ್ಟೋಗ್ತೀವಿ.
ಹೌದು ಸರ್.
ನಮ್ದು ಹೆಂಗೆ ಅಂದ್ರೆ ಹಿಡಿದ್ರೆ ಬಿಡಲ್ಲ. ಎಷ್ಟು ವರ್ಷದ್ದು ಇದು ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಡೈರೆಕ್ಟ್ ಲೈನು ಆಗಿದೆಯಾ?
10 ವರ್ಷದ ಮೇಲೆ ಆಯ್ತು ಸರ್. ಇಲ್ಲ,
ಇವತ್ತಿಗೂ ಇಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕು? ಕಾಂಗ್ರೆಸ್ ಅವರಲ್ಲಿ, ಕಾಂಗ್ರೆಸ್ ಲೀಡ್ರು ಎಲ್ಲಿ?
ಅನ್ನೋದನ್ನೇ
ನೀನು ನಿಮ್ಮ ಅಣ್ಣನಿಗೆ ಹೇಳು, ಮೊದಲು ಆಗಿರೋ ಸಂತೋಷ್ ಲಾಡ್ ಅವ್ರಿಗೆಲ್ಲ ಹೇಳಿ, ನಾವು ಜಾಗ ಯಾವತ್ತು ಅಕ್ವಿಸೇಷನ್ ಆಗಿರೋದನ್ನ ಇವಾಗ ಲೈನ್ ಚೇಂಜ್ ಮಾಡಿ, ಇದು ಚೇಂಜ್ ಮಾಡಿ, ಯಾವ ಕ್ರಾಸಿಂಗ್ ಚೇಂಜ್ ಮಾಡಿ, ಹೆಂಗ್ ಮಾಡೋಕ್ಕಾಯ್ತದೆ?
ಸರ್.
ಅದಕ್ಕೆ ನಿಮ್ಮ ಅಣ್ಣನಿಗೆ ಹೇಳ್ದೆ, ನಾನು ಹೇಳ್ದೆ, ನೀನು ಫೋನ್ ಮಾಡಿದೆ ನಾನು ಮಾಡಬೇಡ ಅಂತ ಅವ್ರು ಹೇಳಪ್ಪ ಅಂತ ಹೇಳ್ತೀನಿ. ಯಾಕಂದ್ರೆ ನಾವಿಬ್ರು ಕ್ಲೋಸ್ ಫ್ರೆಂಡ್ಸು, ಅದು ಬೇರೆ.
ಸರ್,
ಇವೆಲ್ಲ ಅವರು ನಮ್ಗೆ ಲ್ಯಾಂಡ್ ಕೊಡ್ಸ್ರಿ, ಲ್ಯಾಂಡ್ ಕೊಡಿದ್ರೆ ನಾವೇನ್ ಮಾಡುವ? ನೀವು ಲ್ಯಾಂಡ್ ಕೊಡ್ಬೇಕಾದ್ರೆ ರಾಜ್ಯ ಸರ್ಕಾರ ನೀವು ಅದನ್ನ ಮಾಡಿಸು, ಬಾಕಿದೆಲ್ಲ ಮಾತಾಡ್ತೀನಿ.
ಈಗ ಸರ್ ರಾಜ್ಯ ಸರ್ಕಾರಕ್ಕೂ ಹೇಳಿದ್ದೈತೆ ಸರ್.
ನನಗೆ ಗೊತ್ತಿದೆ.
ಅದು ಎಸ್ಟಿಮೇಟ್ ಆಗಿ ಆಲ್ರೆಡಿ ಪ್ರಪೋಸ್ಡ್ ರೈಲ್ವೆ ಬೋರ್ಡ್ Delhi, ಆದ್ರೆ 19ರಾಗ ಆಗೈತೆ ಸರ್. ಇನ್ನೂವರೆಗೂ ಅದು ಕಾಮಗಾರಿ ಪ್ರಾರಂಭ ಆಗಿಲ್ಲ.
ಯಾಕೆ
ಅದನ್ನೇ ನಾವು ಅದನ್ನ ಕೇಳಕ್ ಇದು ಒಂದಾಯ್ತು. ಈಗ ಕುರ್ಚಿದು ಲೈನ್ ಒಂದು,
ಕೊಡ್ರಿ,
ಇದು ಎಲ್ಲ ಅರ್ಹತೆ ಅಂದ್ರೆ ಮೂರು ಸರ್ವೇದೊಳಗ
ಇಟ್ಕೊಳ್ಳಪ್ಪ. ನಿಮಿಷ ರೀ, ಎಲ್ಲ ಬರ್ದಿದ್ದೀರಲ್ವ
ಬರ್ತೀವಿ
ನೋಡು, ಸಮಾಧಾನವಾಗಿ.
ಸ್ವಲ್ಪ ಹಿಂದ್ ಬರ್ರಿ ಎಲ್ಲಾರು, ಸ್ವಲ್ಪ ಅವ್ರಿಗೆ ಬಿಡಂಗಿಲ್ಲ ಸರ್, ಪರ್ಪೋಸ್ ಆಗಿ
ಒಂದು ನಿಮಿಷ, ನಾನು ಹೇಳೋದು ಪೂರ್ತಿ ಕೇಳ್ಬೋದು. ಸೋಮಣ್ಣವ್ರು ಹೇಳಿದ್ರು ನಿಮ್ಮನ್ನ ಹಿಡ್ದಾರಿ ಅಂತ. ಅದಕ್ಕೆ ಇನ್ಮೇಲೆ ನೀವು ಇಲ್ಲೇ ಇಡ್ಬೇಕು, ಆ CM ಹತ್ರ ಇರ್ಬೇಕು, ಕಾಣಿಸ್ಕೋಬೇಡಿ,
ಇಲ್ಲ ಸರ್, ಬಿಡಂಗಿಲ್ಲ ಅವ್ರಿಗೂ. ದಯವಿಟ್ಟು ನಮ್ಗೆ ಇದು ಅಪ್ರೂವಲ್ ಮಾಡಿಕೊಡಿ,
ಹೇಳಿದ್ದಾರೆ.
ಇದು ಅಪ್ರೂವಲ್ ಮಾಡಿಕೊಟ್ಬಿಡ್ರಿ ಸರ್.
ಅವ್ರು ಏನೇನ್ ಮಾಡಿದ್ರು ನೋಡ್ತೀವಿ.
ಲೋಕಾಪುರ್ ರಾಮದುರ್ಗ್.